ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗಿದೆ ಅಂತ ಆಫ್ ಮಾಡಿಸಿದ್ರು.
ಪರಿಸರ ಮಾಲಿನ್ಯೀಕರಣ ಈಗ ಸಾವಿರಾರು ಫ್ಯಾಕ್ಟ್ರಿಗಳಿಗೆ ಅಲ್ಲೆಲ್ಲ ಪ- ಪರಿಸರ ಮಾಲಿನ್ಯ ಇಲ್ವಾ? ಇದೊಂದೇ ಪರಿಸರ ಮಾಲಿನ್ಯನೇ? ತಪ್ಪೋ ಇಲ್ಲ ಮಾಲೀಕರ ತಪ್ಪೋ ಗೊತ್ತಿಲ್ಲ. ಅದು ಅವರು ಪರಿಸರ ಮಾಲಿನ್ಯ ಆಗಿರ್ಬೋದು, ಇಲ್ಲ ಕೆ ಇ ಬಿದ ಆಗಿರ್ಬೋದು, ಅವರು ಎಲ್ಲ ಕ್ಲಿಯರೆನ್ಸ್ ತೊಗೊಂಡೇ ಅವ್ರು ಮಾಡ್ಬೇಕಾಯ್ತು. ಇಲ್ಲ ಸರ್ಕಾರದ ಮೇಲೆ ಹೊಣೆ ಹೇಳೋಕ್ಕೂ ಆಗಲ್ಲ, ಇಲ್ಲ ಜಾಲಿವುಡ್ಡು ಇದ್ರದ್ದು ಹೇಳೋಕ್ಕಾಗಲ್ಲ.
ಹ್ಮ್
ಬಿಗ್ ಬಾಸ್ ನಾವು ಮಾಡ್ತಾ ಇದ್ದೀವಿ ರಿಯಾಲಿಟಿ ಶೋ ಅಂದ್ಬಿಟ್ಟು ಹನ್ನೆರಡು ವರ್ಷದಿಂದ ಮಾಡ್ಕೊಂಡಿದ್ದಾರೆ. ಹನ್ನೆರಡು ಆಗು ಇದು ಹನ್ನೆರಡನೇದು. ಒಂದು ಸಾರಿ ಏನೇ ಅಡ್ವರ್ಟ್ ಆಗಿದೆ, ಇನ್ನೊಂದು ಸತಿ ಅಡ್ವರ್ಟ್ ಆಗಿದೆ, ಅದು ಗೊತ್ತಿಲ್ಲ. ಇದನ್ನ ಅವರು ಎಲ್ಲ ಕ್ಲಿಯರೆನ್ಸ್ ಮಾಡ್ಕೊಂಡೇ ಮಾಡ್ಬೇಕಾಯ್ತು.
ಹ್ಮ್ ಈ ಸರಿ ಹಾ ಹೇಳಿ ಹೇಳಿ ಅಣ್ಣ, ಹೇಳ್ತಾ ಇದ್ರಿ ಏನ?
ಈಗ ಹ್ಮ್ ಈಗ ಸರ್ಕಾರ ಡಿ ಕೆ ಶಿವಕುಮಾರ್ ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅಂತ ಹೇಳಕ್ಕಲ್ಲ. ಅವರು ಡಿ ಕೆ ಶಿವಕುಮಾರ್ ಮಾಡಿದಾರೋ ಇಲ್ಲ ಇನ್ನೊಬ್ರು ಮಾಡಿದ್ರು, ನಾರಾಯಣ ಸ್ವಾಮಿ ಮಾಡಿದ್ರು, ಇನ್ನೊಬ್ರು ಮಾಡಿದ್ರು, ಅದು ಗೊತ್ತಿಲ್ಲ. ಡಿ ಸಿ ಮಾಡಿದ್ರು, ಅದನ್ನ ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಇನ್ ಮುಂದೆ ಏನಾಗುತ್ತೋ ಏನು ಮಾಡ್ಬೇಕು. ಈಗ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ನಾವು ಇಪ್ಪತ್ತು ನಿಮಿಷ ಪರಿಶೀಲನೆ ಮಾಡಿದ್ರಂತಲ್ಲ, ಈಗ ಬಿಗ್ ಬಾಸ್ ತಿರ್ಗಾ ರಿಯಾಲಿಟಿ ಶೋ ನಡೆಯಂಗಾಗಿದೆ.
ಅಲ್ಲಣ್ಣ, ಇವಾಗ ಅದು ಬಿಗ್ ಬಾಸ್ ಶೋ ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗಿದೆ ಅಂತ ಆಫ್ ಮಾಡಿಸಿದ್ರು.
ಪರಿಸರ ಮಾಲಿನ್ಯೀಕರಣ ಈಗ ಸಾವಿರಾರು ಫ್ಯಾಕ್ಟ್ರಿಗಳಿಗೆ ಅಲ್ಲೆಲ್ಲ ಪ- ಪರಿಸರ ಮಾಲಿನ್ಯ ಇಲ್ವಾ? ಇದೊಂದೇ ಪರಿಸರ ಮಾಲಿನ್ಯನೇ?
ಅದು ಶೋ ಆಗಿ ಶೋ ಸ್ಟಾರ್ಟ್ ಆಗಿ ನಾಲ್ಕು ದಿವಸಕ್ಕೆ,
ಹ್ಮ್ ಭಾಳ ಒಂದು ಹತ್ತು ಹನ್ನೆರಡು ದಿನ ಆಯ್ತು.
ಅಲ್ಲ ನಾಲ್ಕೈದು ದಿವಸಕ್ಕೆ ಅದು ಪರಿಸರ ಮಾಲಿನ್ಯ ಅವರು ಆಫ್ ಮಾಡಿಸಿರೋದು. ಅಂದ್ರೆ ಕಾರ್ಯರೂಪಕ್ಕೆ ಬಂದಿರೋದು ಒಂದು ವಾರದಲ್ಲಿ. ಬೇರೆ ಕಡೆ ಮಾಲಿನ್ಯ ಆಗ್ತಾ ಇಲ್ವಾ ಅಂದ್ರೆ ಜನರ ಪ್ರಶ್ನೆ.
ಮಾರ್ ಬೇರೆ ಕಡೆ ಆಗ್ತೈತೆ, ಬೇರೆ ಕಡೆನೂ ಆಗ್ತೈತೆ, ಎಲ್ಲ ಆಗ್ತೈತೆ. ಇದಕ್ಕೆ ನೂರು ದಿನಕ್ಕೆ ಇವರು ಪರಿಸರ ಮಾಲಿನ್ಯ ತ ಪ- ಅದು ಜಿಲ್ಲಾಧಿಕಾರಿಗಳಿಂದ ತಗೋಬೇಕಾಯ್ತು, ತಗೊಂಡಿಲ್ಲ, ತಪ್ಪಾಗಿದೆ. ಅದನ್ನ ಸರಿ ಮಾಡ್ಕೊಂಡಿದ್ದಾರೆ, ಅದನ್ನ ಈಗ ಒಳ್ಳೇದಾಗ್ತಾ ಇದೆ.
ಸ- ಸರಿ ಅಣ್ಣ, ಈ ಸರಿ ಬಿಗ್ ಬಾಸ್ ನೋಡ್ತಾ ಇದೀರಾ ನೀವು?
ಹ್ಮ್ ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಯಾರು ಇಷ್ಟ ಆಗ್ತಾ ಇದಾರೆ ಈ ಸಾರಿ?
ಆ, ಕಾವ್ಯ ಇದ್ದಾರೆ, Gilli NATA ಇದ್ದಾಳೆ, Ashwini gowda ಇದ್ದಾರೆ, Ashwini gowda ಇದ್ದಾರೆ.
ಅಶ್ವಿನಿ Ashwini gowda ಏ, ಅದೇ ಯಾ
ಆಮೇಲೆ ಇವನು ಯಾರು ಕಾಕ್ರೋಚು ಸ್ವಲ್ಪ ಇವಾಗ ಮೊನ್ನೆ ಇದು ಮಾಡಿದಾಗ ಚೆನ್ನಾಗಿ ಮಾಡಿದ್ದಾನೆ.
ಕಾಕ್ರೋಚ್ ಸುದ್ದಿ. ಹಾ. ಆಮೇಲೆ ರಕ್ಷ ಆಮೇಲೆ ರಕ್ಷಿತಾ ಅಂದ್ಬಿಟ್ಟು ಒಬ್ಳು ಬಂದವಳೆ ಮಂಗಳೂರವಳು, ಆ ಕನ್ನಡ ಅಲ್ಪ ಸ್ವಲ್ಪ ಕನ್ನಡ ಮಾತಾಡ್ತಾಳೆ.
ಹ್ಮ್ ಮಾಡ್ತಾ ಇದ್ದಾರೆ, ಮಾಡ್ಲಿ. ಆ, ಅದೇ ಕುಂದಾಪುರ ಕಡೆ ಅವಳು ಈಗ ಒಳಗಡೆ ಈಗ ನಿನ್ನೆ ಎಂಟ್ರಿ ಆದ್ಲ, ಅವತ್ತೇ ಸ್ಟಾಪ್ ಆಗಿರೋದು ಅದು.
ಕುನ್ ಹ್ಮ್ ಹೌದು. ಹಾ ಹಾ.
ನೋಡೋಣ, ಅವಳು ಇನ್ನೂ ಎಲ್ಲಾರನು ಇದ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ, ನೋಡ್ಬೇಕು ಅವಳು ಇನ್ನು ವರ್ಚಸ್ ಇನ್ನೂ ಸರಿಯಾಗಿ ಇದ್ ಮಾಡ್ಬೇಕಲ್ಲ ವರ್ಚಸ್.
ಈ ಹ್ಮ್. ಈ ಗಿಲ್ಲಿ ಗಿಲ್ಲಿ ನಟನ್ ಬಗ್ಗೆ ಏನ್ ಅನ್ಸುತ್ತಣ್ಣ ನಿಮ್ಗೆ ಅಭಿಪ್ರಾಯ?
ಗಿಲ್ಲಿ ಬಟ Gilli NATA ಅಂದ್ರೆ ಅವನು ಹಳ್ಳಿ ಪ್ರತಿಮೆಯಿಂದ ಬಂದವನು, ಅವನಿಗೆ ಒಂದ್ ಸ್ವಲ್ಪ ಟ್ಯಾಲೆಂಟ್ ಇದೆ. ಈಗ ಇವನು ಹನುಮಂತು ಇದ್ದಾರಲ್ಲ, ಆ ಥರನೇ ಅವನು ಅವನು ಸ್ವಲ್ಪ ಟ್ಯಾಲೆಂಟ್ ಇದೆ.
ಹ್ಮ್
ಈಗ Ashwini gowda ಒಂದ್ ಸ್ವಲ್ಪ ಇದ್ ಮಾಡ್ತಾ ಇದ್ದಾಳೆ.
ಹ್ಮ್
ಆ ಇನ್ನು ಅವು ಅವಳು ಅವನು ಕಾವ್ಯನು ಪರವಾಗಿಲ್ಲ.
ಹ್ಮ್
Ashwini gowda Ashwini gowda ನಂದೇ ಇದಾಗಬೇಕು, ನಾನೇ ಇದಾಗಬೇಕು, ನಾನೇ ದರ್ಬಾರ್ ಮಾಡ್ಬೇಕು ಅಂತ ಇದ್ದಾಳೆ.
ಹ್ಮ್
ಇದ್ರ Gilli NATA ಅಂದ್ರೆ ಮಾವು ಚ ಟಕ್ಕರ್ ಕೊಡ್ತಾ ಇದ್ದಾನೆ.
ಹ್ಮ್ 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 ಈಗ ಇವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಯಾರಿಗೆ?
ಹ್ಮ್ ನೋಡೋಣ.
ಕಾಕ್ರೋಚ್ ಸುಧಿ ಅವ್ರಿಗೆ.
ಹೌದು, ದರ್ ದರ್ಬಾರ್ದು.
ಹಾ, ರಾಕ್ಷಸರ ತರ.
ಹಾ, ರಾಕ್ಷಸ ತರ ಬಣ್ಣ ಹಾಕೊಳ್ಳೋದು. ಈಗ Ashwini gowda ಹಾಕೊಳ್ಳೋದಿಲ್ಲ, ನಾನು ಏನ್ ಮಾಡ್ತೇನೆ ಅಂತ ಅವ್ಳು ಹೇಳ್ತಾ ಇದ್ದಾಳೆ.
ಹ್ಮ್ ಹಾ ಹಾ
ಅದ್ರೊಳಗಡೆ ಹೋಗಿ ಒಳಗಡೆ ಹೋಗಿ ಅವಳಿಗೆ ಏನ್ ಹೇಳ್ತಾರೋ ಅದ್ರ ಅದ್ರ ಬಿಗ್ ಬಾಸ್ ಏನ್ ಹೇಳ್ತಾರೋ ಅದನ್ನು ಗೊತ್ತಾಗಬೇಕೆ.
ಹ್ಮ್
ಇವನ್ ಹಾಕ್ಸ್ಬೇಕು ಹಾಕ್ಸ್ಬೇಕು ಕಾಕ್ರೋಚ್ ಅವರು ಎಲ್ಲರಿಗೂ ಬಣ್ಣ ಹಾಕಿ ಇದ್ ಮಾಡು, ನಿನ್ ಹೇಳ್ದಂಗೆ ಕೇಳು ಅಂತ ಮಾಡೋರೆ.
ಹ್ಮ್
ಆದ್ರೆ ಇವ್ರಿಗೆ ಆ ಬಣ್ಣ ಹಾಕ್ತಲೇ ಇವ್ರು ಇದ್ ಮಾಡ್ತಾ ಇದ್ದಾರೆ. ಅದನ್ನ ಅವ್ರ ಒಳಗಡೆ ಅವ್ರು ಏನ್ ಮ್ಯಾನೇಜ್ಮೆಂಟ್ ಮಾಡಿದಾರೆ ಅದು ಗೊತ್ತಿರ್ ಗೊತ್ತಿರ್ಬೇಕಾ.
ಹ್ಮ್ ಅಂದ್ರೆ ಎಲ್ಲಕ್ಕೂ ಎಲ್ಲಕ್ಕೂ ಖ್ಯಾತೆ ತೆಗಿತಾರೆ ಅಂತ ಹೇಳ್ತೀರಿ ಇವರು ನಮ್ಮ Ashwini gowda ಅವರು.
Ashwini gowda ಅಂದ್ರೆ ನಾನ್ ಸ್ಟ್ಯಾಂಡರ್ಡ್ ನಾನ್ ಸ್ಟ್ಯಾಂಡರ್ಡ್ ಅಂತ ಮಾತಾಡ್ಲೇಬೇಕು. ಈಗ ನಾವು ಮೇಲೆ ಒಂದಾಗ ವೀಕ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ಎಲ್ಲಾರು ಹದಿನೇಳು ಜನನು ಒಗ್ಗೂಡ್ಸ್ಕೊಂಡು ಮಾತಾಡ್ಬೇಕಲ್ಲ, ಯಾರೇ ಆಗಿರ್ಲಿ.
ಹ್ಮ್ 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 ಹ್ಮ್
ಈಗ ಸಮಸ್ಯೆ ಕೊಡೋದಾಗ ಸಮಸ್ಯೆನೂ ಹೇಳ್ಬೇಕು, ಇಲ್ಲ ಟ್ಯಾಂಕರ್ ಕೊಡೋದಾಗ ಟ್ಯಾಂಕರು ಕೊಡ್ಬೇಕು, ಇಲ್ಲ ಫೈಟ್ ಮಾಡಿದಾಗ ಫೈಟು ಮಾಡ್ಬೇಕು.
ಹ್ಮ್ ಇವಾಗ ಜಂಟಿಗಳು ಏನಿದ್ದಾರೆ ಅರಸರು, ಈ ಅರಸರ ಮಾತನ್ನ ನಾವು ಕೇಳಲ್ಲ ಅಂದ್ಬಿಟ್ಟು ಆಕ್ಚುಲಿ ರಾತ್ರಿ ಎಪಿಸೋಡ್ ಅಲ್ಲಿ ಮಂಜು ಭಾಷಿಣಿ ಅಂದ್ಬಿಟ್ಟಿದ್ದಾಳೆ ದಪ್ಪಕ್ಕೆ.
ಹ್ಮ್
ಈ Ashwini gowda ತರನೇ ಇದಾರೆ ಒಳಗೆ ಒಳಗಡೆ.
ಹಾ, ಇದ್ರಲ್ಲಿ ಮಾಡಿ ಧಾರಾವಾಹಿ ಮಾಡ್ತಾಳೆ, ಇದ್ರ ಯಾವ್ದೋ ಧಾರಾ ಪುಟಕನ್ ಧಾರಾವಾಹಿ ಮಾಡ್ತಾಳೆ.
ಹಾ ಪುಟ್ ಹಾ ಅವರು ಅವರು ಇವ್ರಿಗೆ ಈಗ ಆಪೋಸಿಟ್ ಆಗಿ ನಿಂತಿದ್ದಾರೆ. ಯಾರಿಗೆ? Ashwini gowda ಅವ್ರಿಗೆ.
ಇಲ್ಲ, ಅದ್ ನೋಡ್ಲಿಲ್ಲ ನಾನು, ನೋಡಿದ್ರೆ ಹೇಳ್ಬೇಕಾಯ್ತು.
ಹ್ಮ್ ಹ್ಮ್ ಅಂದ್ರೆ ಇವಾಗ ಅಣ್ಣ ಈ ಕಾಕ್ರೋಚ್ ಸುಧಿ ಅವರು ಈಗೇನು ಟಾಸ್ಕ್ ನಡೀತಾ ಇದೆಯೋ ಅದಕ್ಕೆ ಅಲ್ಲ ಅದಕ್ಕೆ ಬಿಟ್ಟಿದಾರ ಇಲ್ವಾ ಅವರು ಕಾಕ್ರೋಚ್ ಸುಧಿ ಅವರು?
ಹ್ಮ್, ಈಗ ಸ್ಟ್ಯಾಂಡರ್ಡ್ ಆಗಿದೆ ಅವನು, ಸ್ಟ್ಯಾಂಡರ್ಡ್. ಹ್ಮ್, ಏನ ಏನ
ಅಂದ್ರೆ ಈಗ ಕಳೆದ ಬಾರಿ ನಾವು ಹನ್ನೊಂದನೇ ಸೀಸನ್ ಅಲ್ಲಿ ಆ ರಾಕ್ಷಸರು ಅಂತಂದ್ರೆ ಮಂಜಾಣ ಅಂದ್ಬಿಟ್ಟಿದ್ರು ಅವ್ರು ಭಯ.
ಮಂಜಣ್ಣನಿದ್ದ, ಇನ್ನೊಬ್ಬ ಇವನು ಇದ್ದ ಯಾರು
ಹ್ಮ್ ಹೌದು, ಸುಮಾರು ಜನ ಇದ್ರು. ಬಟ್ ಈ ಸಾರಿ ಎಲ್ಲೋ ಅದನ್ನ ಮಾಡಕ್ ಆಗ್ತಾ ಇಲ್ವನೋ ಅಂತ ಅನಿಸ್ತೈತೆ ನಮ್ ಅನಿಸ್ತೈತಾ?
ಇಲ್ಲ, ಇನ್ನೂ ಹತ್ತೆರಡು ದಿನ ಇದೆ, ಹತ್ತೆರಡು ದಿನ ಇನ್ನೂ ಇಪ್ಪತ್ತು ಮೂವತ್ತು ದಿನ ಹೋದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಹತ್ತೆರಡು ದಿನ ಕೇಳ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಆಮೇಲೆ ಮಲ್ಲಮ್ಮನ ಬಗ್ಗೆ ಏನ್ ಅನ್ಸುತ್ತಣ್ಣ ನಿಮ್ಗೆ?
ಏ ಮಲ್ಲಮ್ಮನ ಗುಡ್, ಅವಳು ಇವತ್ತು ಅರವತ್ತೇಳು ವರ್ಷ ಅಂದ್ರೆ ಅರವತ್ತು ವರ್ಷ ಅರವತ್ತೇಳು ವರ್ಷಕ್ಕೆ ನಮ್ಮ ತಾಯಿದಿರುವೆ ಮಾತಾಡೋ ಅಂದ್ರೆ ಹಿಂದೆ ಮುಂದೆ ಜಗ್ಗಾಡ್ತಾರೆ.
ಹ ಹ್ಮ್
ಇವತ್ತು ಅವಳು ಡೈರೆಕ್ಟ್ ಮಾತಾಡ್ತಾಳೆ. ಈಗ ಸುದೀಪ್ ಹತ್ರ ಆಗ್ಲಿ ಇನ್ನೊಬ್ಬರ ಹತ್ರ ಆಗ್ಲಿ ಡೈರೆಕ್ಟ್ ಮಾತಾಡ್ತಾಳೆ ಅಂದ್ರೆ ಅಂಜಿದ್ರೆ ಅಳಗ್ತಾರೆ ಮಾತಾಡ್ತಾಳೆ ಅಂದ್ರೆ ಏನ್ ಮಾಡೋದು?
ಹ್ಮ್ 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 ಅಂದ್ರೆ ಈಗ ಏನು ಮಲ್ಲಮ್ಮ ಕೊನೆವರೆಗೂ ಬರ್ತಾಳೆ ಅಂತ ಅನ್ಸುತ್ತೆ ನಿಮ್ಗೆ?
ಬರ್ಬೋದು, ಬರ್ತಾಳೆ ಬರ್ತಾಳೆ ಫೈನಲ್ವರೆಗೂ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅವಳದು ಒಂದ್ ಸ್ವಲ್ಪ ಹಳ್ಳಿ ಭಾಷೆಯಲ್ಲಿ ಎಲ್ಲ ಒಂದ್ ಸ್ವಲ್ಪ ಇದನ್ನೆಲ್ಲ ಮಾಡ್ತಾ ಇದ್ದಾಳೆ ಅವಳು.
ಹ್ಮ್ ಆಮೇಲೆ ಇನ್ನು ಈಗ ಕೊನೆಗೆ ಫೈನಲ್ಗೆ ಯಾರು ಬರ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಹ್ಮ್, ಫೈನಲ್ಗೆ ಇನ್ನೂ ಹೇಳಕ್ಕಾಗಲ್ಲ, ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿನ ತನಕ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇವತ್ತು ಇಪ್ಪ ಇವಾಗ ಹೇಳ್ಬಿಟ್ಟು ಸುಮ್ಮನೆ ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್ ಯಾಕೆಂದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕಿಂತ ಮೊದ್ಲೇನೆ ಎಲ್ಲ ಸುಮಾರು ಜನ ಕಮೆಂಟ್ ಗಳಲ್ಲಿ ಮಾಡೋರು, Gilli NATA ಗೆಲ್ತಾನೆ ಈ ಸಾರಿ ಒಳಗಡೆ ಬರ್ತಾನೆ ಅಂತ.
ಒಟ್ನಲ್ಲಿ ಹ್ಮ್
ಒಳಗಡೆ ಬಂದಿದ್ದಾನೆ, ಅವನೇನಾದ್ರೂ ಗೆಲ್ತಾನ ಹೇಗೆ, ಏನ್ ಅನ್ಸುತ್ತೆ?
ಫೈನಲಿ ಬರ್ಬೋದು. Gilli NATA ಫೈನಲಿ ಬರ್ತಾನೆ, Gilli NATA ಫೈನಲ್, ಕಾಕ್ರೋಚ್ ಬರ್ತಾನೆ, Gilli NATA, ಮ ಮಲ್ಲಮ್ಮ, ಕಾವ್ಯ, ಆಮೇಲೆ ಇನ್ನೊಬ್ರು ಮೈಸೂರು ಇದು ಮೈಸೂರವ್ರು ಒಬ್ರು ಇದ್ದಾರೆ, ಅವ್ರ ಹೆಸರು
ಹ್ಮ್ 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 ಮ ಇವ್ರು ಅದೇ ಚಂದ್ರಪ್ರಭಾ ಇದಾರೆ.
ಜಾ ಅಲ್ಲ ಜಾನ್ವಿನೋ ಏನೋ ಮೈಸೂರವ್ರು ಒಬ್ರು ಇದ್ದಾರೆ.
ಹಾ, ಜಾನ್ವಿ ಆಂಕರ್. ಹಾ, ಅವ್ರ ಬಗ್ಗೆ ಅನ್ಸುತ್ತೆ ಅಣ್ಣ, ಜಾನ್ವಿ ಅವ್ರ ಬಗ್ಗೆ?
ಅವರು ಇನ್ನೂ ಇನ್ನೂ ಹತ್ತೆರಡು ದಿನ ಹೋಗ್ಬೇಕು. ಯಾಕೆಂದ್ರೆ ಸುಮ್ ಸುಮ್ಗೆ ಹೇಳ್ಕೊಂಡು ಇವೆಲ್ಲ ಆಗೋದಿಲ್ಲ.
ಆಮೇಲೆ ಜಾನ್ವಿದು ಒಂದು ಕಾಂಟ್ರವರ್ಸಿ ಆಗಿತ್ತು.
ಹೌದು,
ಏನು ಅಂತಂದ್ರೆ ಆಕೆ ಆಕ್ಚುಲಿ ಡೈವರ್ಸ್ ಆಗಿದೆ, ಅದನ್ನ ಮನೇಲಿ ಹೋಗಿ ಯಾಕೆ ಹೇಳ್ಕೊಂಡಿದ್ದು ಬಿಗ್ ಬಾಸ್ ಮನೇಲಿ? ಅದಕ್ಕೆ ಅವ್ರ ಗಂಡ ಹೊರಗಡೆ ಮೀಡಿಯಾಗೆ ರಿಯಾಕ್ಷನ್ ಕೊಟ್ಟಿದ್ರು.
ಇಲ್ಲ, ಫ್ಯಾಮಿಲಿ ಮ್ಯಾಟ್ರಿಗೆಲ್ಲ ನಾವು ಮಾತಾಡಕ್ಕಾಗಲ್ಲ.
ಹಾ, ಅಲ್ವಾ?
ಫ್ಯಾಮಿಲಿ ಮ್ಯಾಟ್ರಿಗೆ ನಾವು ಮಾತಾಡಕ್ಕಾಗಲ್ಲ, ಯಾಕೆಂದ್ರೆ ಫ್ಯಾಮಿಲಿ ಮ್ಯಾಟ್ರಲ್ಲಿ ಅವರಲ್ಲಿ ಏನ್ ತೊಂದರೆ ಇದೆಯೋ ಏನ್ ಬಿಟ್ಟಿದೆಯೋ ಅವೆಲ್ಲ ನಾವ್ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ ಅಣ್ಣ, thanks ಅಣ್ಣ.
ಓಕೆ.